ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ತುಂಬಾ ಚೆನ್ನಾಗಿದ್ದೀನಿ. ನಾನು ನಿನ್ನೆಯಿಂದ ಒಂದು ಚಾಲೆಂಜ್ ತೊಗೊಂಡಿದ್ದೀನಿ. ನನ್ನ ಮೇಲೇ ನಾನು ಚಾಲೆಂಜ್ ಹಾಕ್ಕೊಂಡಿದ್ದೀನಿ. 3 ತಿಂಗಳು ಯೋಗ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಒಂದಿನನೂ ಮಿಸ್ ಮಾಡ್ದಿರ ವೀಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡು ನನ್ನ ಮೇಲೆ ನಾನೇ ಚಾಲೆಂಜ್ ಮಾಡಿಕೊಂಡು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಂಥದ್ದೇ ಕಷ್ಟ ಬರಲಿ, ಏನೇ ಪ್ರಾಬ್ಲಮ್ ಬರಲಿ, ಮಧ್ಯ ಸ್ಕಿಪ್ ಮಾಡಬಾರ್ದು ಅಂತ ಅಂದ್ಕೊಂಡು ನನ್ನ ಮೇಲೆ ನಾನೇ ದೃಢ ನಂಬಿಕೆಯಿಂದ ಈ ಚಾಲೆಂಜ್ ತೊಗೊಂಡಿದ್ದೀನಿ. ಯಾಕಪ್ಪ ಅಂತ ಅಂದರೆ ಲಾಸ್ಟ್ ಟೈಮು ಇದೇ ಥರ ಚಾಲೆಂಜ್ ಮಾಡಿ ಒಂದು ತಿಂಗಳು ಅಷ್ಟೇ ಮಾಡೋಕ್ಕಾಯ್ತು. ಆಮೇಲೆ ನಾನಾ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ, ಅಲ್ಲಿಗೆ ಬಿಟ್ಟಿದ್ದೆ. ಮತ್ತೆ ನಾನು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಂಥದ್ದೇ ಪ್ರಾಬ್ಲಮ್ ಬರಲಿ, ಪರಿಸ್ಥಿತಿ ಬರಲಿ, ಯೋಗ ಕಂಪಲ್ಸರಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ಲರೂ ಒಂದೊಂದು ಉದ್ದೇಶಕ್ಕೆ ಯೋಗ ಮಾಡ್ತಾರೆ, ಮೆಡಿಟೇಷನ್ ಮಾಡ್ತಾರೆ. ಆದರೆ ನಾನು ಯೋಗ ಮೆಡಿಟೇಷನ್ ಮಾಡೋದು ನನಗೆ ಮನಸ್ಸಿಗೆ ನೆಮ್ಮದಿ ಬೇಕು ಅಂತ ಅನ್ನಿಸ್ದಾಗ, ರಿಲ್ಯಾಕ್ಸ್ ಬೇಕು ಅಂತ ಅನ್ನಿಸ್ದಾಗ ನಾನು ಈ ಥರ ಯೋಗ ಮೆಡಿಟೇಷನ್ ಅಂತ ಮಾಡ್ತೀನಿ. ಅದೇ ಥರ ಮುಂಜಾನೆ 4:30ಗೆ ಎದ್ದಿದ್ದೀನಿ. ಎದ್ದು ಮನೆ ಮುಂಭಾಗ ಮತ್ತು ಗೇಟ್ ಹತ್ರ ಎಲ್ಲ ಕ್ಲೀನ್ ಮಾಡಿ ಒಂದು ಪುಟ್ಟದಾಗೊಂದು ರಂಗೋಲಿ ಹಾಕಿ ಕಿಚನಿಗೆ ಬಂದೆ. ನನಗೆ ಮುಂಜಾನೆ ಎದ್ದ ತಕ್ಷಣ ಬಿಸಿ ನೀರಿಗೆ ಅರಿಶಿನ ಹಾಕಿ ಕುಡಿಯೋದು ಅಭ್ಯಾಸ. ಅದೇ ಥರ ಒಂದು ಗ್ಲಾಸ್ ನೀರಿಗೆ, ಬಿಸಿನೀರಿಗೆ ಅರಿಶಿನ ಹಾಕಿ ಕುಡಿತಾ ಇದ್ದೀನಿ. ನೀರು ಕುಡಿದ್ಬಿಟ್ಟು ಅಂಗಡಿಗೆ ಹೋಗಿ ಹಾಲು ತಗೊಂಬರೋಣ, ಮತ್ತು ನಮ್ಮ ಪಪ್ಪೀಸ್ಗೆ ಹಾಲು ಬೇಕು, ನಾಯಿಗೆ ಹಾಲು ಬೇಕು ಅಂತ ಹೇಳಿ ಅಂಗಡಿಗೆ ಬಂದಿದ್ದೀನಿ. ಹಾಲು ತಗೊಂಡು ಬೆಕ್ಕಿಗಾಗಲಿ ನಾಯಿಗಾಗಲಿ ಹಾಕ್ಬಿಟ್ಟು ಮತ್ತು ಹಾಲು ಕಾಯಿಸಿ ಇಟ್ಬಿಟ್ಟು ಆಮೇಲೆ ಸಣ್ಣ ಪುಟ್ಟ ಕೆಲಸ ಎಲ್ಲ ಮುಗಿಸಿ ನಾನು ಆಮೇಲೆ ಯೋಗಕ್ಕೆ ಬರ್ತೀನಿ. ಎದ್ದ ತಕ್ಷಣವೇ ನೀರು ಕುಡಿದು ಯೋಗಕ್ಕೆ ಬಂದುಬಿಟ್ರೆ ಒಂದು ಸೈಡು ಕಾಗೆ ಕೂಗ್ತಾ ಇರುತ್ತೆ ನೋಡಿ, ಈ ಪಾರಿವಾಳ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಮತ್ತು ಒಂದು ಕಡೆ ಈ ಬೆಕ್ಕುಗಳು ಸುತ್ತ ಬರ್ತಿರ್ತಾರೆ. ನನ್ನ ಟೆರೆಸ್ ಮೇಲೆ ಹಳೆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದರಲ್ಲಿ ಅಷ್ಟೇ ಒಂದು ಬೆಕ್ಕು ಊಟ ಹಾಕಲಿಲ್ಲ ಅಂತ ನಾನು ಯೋಗ ಮಾಡೋಕ್ಕೆ ಬಿಡಲ್ಲ, ಸುತ್ತ ಬಂದು ನನಗೆ ತೊಂದರೆ ಕೊಡ್ತಿರ್ತಾನೆ. ಹಾಗಾಗಿ ಆ ಸಣ್ಣ ಪುಟ್ಟ ಕೆಲಸ ಏನಿದೆ ಅದೆಲ್ಲ ಮುಗಿಸಿ ನನಗೆ ಯೋಗಕ್ಕೆ ಲೇಟ್ ಆದರೂ ಪರವಾಗಿಲ್ಲ, ಆ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಟೆರೆಸ್ಗೆ ಬರ್ತೀನಿ. ಸ್ವಲ್ಪ ಬೆಳಕಾದರೂ ಪರವಾಗಿಲ್ಲ, ಸೂರ್ಯ ಬಂದರೂ ಪರವಾಗಿಲ್ಲ, ಸೂರ್ಯ ನೋಡಿಕೊಂಡು ಯೋಗ ಮಾಡೋಣ ಅಂದ್ಕೊಂಡು ಚಿಕ್ಕ ಪುಟ್ಟ ಕೆಲಸ ಮುಗಿಸಿನೇ ನಾನು ಮೇಲೆ ಬರ್ತೀನಿ, ಟೆರೆಸ್ ಮೇಲೆ ಬರ್ತೀನಿ. ಇಲ್ಲಿ ಅಕ್ಕಪಕ್ಕ ಯಾರೂ ಎದ್ದಿರಲ್ಲ ಅಷ್ಟು ಜಲ್ದಿ, ಹಾಗಾಗಿ ಎದ್ದಿದ್ರೂ ನನಗೇನು ಟೆನ್ಷನ್ ಇಲ್ಲ. ಯೋಗ ಮಾಡ್ತೀನಿ, ಯಾರ ಮುಂದೆ ಬೇಕಿದ್ದರೂ ನನಗೇನು ಗೊತ್ತಿದೆ ಅದನ್ನು ನಿಷ್ಠೆಯಿಂದ ಯೋಗ ಮೆಡಿಟೇಷನ್ ಮಾಡ್ತೀನಿ.
ನನಗೆ ಕೆಲವೊಂದು ಟೈಮಲ್ಲಿ ಮೆಡಿಟೇಷನ್ಗೆ ಕುತ್ಕೊಳ್ಳುವಾಗ, ಕುತ್ಕೊಂಡ ಮೇಲೆ ಅದು 10 ನಿಮಿಷಕ್ಕಾಗಿರ್ಬೋದು, 20 ನಿಮಿಷ ಆಗಿರ್ಬೋದು, ಕೆಲವು ಟೈಮ್ ಅರ್ಧ ಗಂಟೆ ಬೇಕಿದ್ದರೂ ನಾನು ಕುತ್ಕೊಳ್ತೀನಿ. ಕನಿಷ್ಠ ಟೈಮ್ ಅಂತ ನಾನು ಫಿಕ್ಸ್ ಮಾಡಿಕೊಂಡು ಅದೇ ಟೈಮ್ ಕುತ್ಕೋಬೇಕು, ಅದೇ ಟೈಮ್ಗೆ ಹೋಗಬೇಕು ಅಂತ ಇಲ್ಲ. ನನ್ನ ಮನಸ್ಥಿತಿ ಹೇಗೆ ಹೇಳ್ತಿರುತ್ತೋ ಹಾಗೆ 10 ನಿಮಿಷ ಇಂದ ಹಿಡಿದು ಅರ್ಧ ಗಂಟೆ ತನಕ ಕುತ್ಕೊಂಡು ನಾನು ಹೋಗ್ತೀನಿ. ಹಾಗಾಗಿ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಮುಗಿಸಿನೇ ನಾನು ಮೇಲೆ ಬರ್ತೀನಿ. ಸರಿ, ಯೋಗ ಮೆಡಿಟೇಷನ್ ಆದಮೇಲೆ ಒಂದು ಒಳ್ಳೆ ಜ್ಯೂಸ್ ಕುಡಿಬೇಕಲ್ವ, ಹಾಗಾಗಿ ಪಾಲಕ್ ಜ್ಯೂಸ್ ಕುಡಿಯೋಣ ಅಂತೇಳಿ ಪಾಲಕ್ ಸೊಪ್ಪು ಜೊತೆಗೆ ಸೌತೆಕಾಯಿ, ನಲ್ಲಿಕಾಯಿ, ಕರಿಮೆಣಸು, ಸ್ವಲ್ಪ ಉಪ್ಪು ಹಾಕಿ ಒಂದೊಳ್ಳೆ ಜ್ಯೂಸ್ ತಯಾರು ಮಾಡ್ತಾ ಇದ್ದೀನಿ. ಇವಾಗ ಸೌತೆಕಾಯಿ ಆಗಲಿ, ಪಾಲಕ್ ಆಗಲಿ, ನಲ್ಲಿಕಾಯಿ ಆಗಲಿ ಎಲ್ಲ ಕೋಲ್ಡ್ ಅಲ್ವಾ, ತಂಪಲ್ವಾ, ಇವಾಗ ಬೇರೆ ಚಳಿ ಇದೆ. ಹಾಗಾಗಿ ಅದಕ್ಕೆ ಒಂದೆರಡು ಕಾಳು ಮೆಣಸು ಹಾಕಿದ್ರೆ ಘಾಟಿರುತ್ತೆ. ಘಾಟು ಮೀನ್ಸ್ ಉಷ್ಣ, ಹೀಟ್ ಇರುತ್ತೆ. ಹಾಗಾಗಿ ಸ್ವಲ್ಪ ಮೆಣಸು ಹಾಕೋದ್ರಿಂದ ರುಚಿ ಸಿಗುತ್ತೆ, ಸ್ವಲ್ಪ ಹೀಟ್ ಆಗುತ್ತೆ ಅಂಥೇಳಿ ಮೆಣಸು ಹಾಕಿ ರುಬ್ಬಿ ಅದನ್ನು ಸೋಸ್ಕೊಂಡು ಕುಡಿತಾ ಇದ್ದೀನಿ. ಚೆನ್ನಾಗಿರುತ್ತೆ. ಮತ್ತು ಇದು ಸ್ಕಿನ್ಗೆ, ಹೇರ್ಗೆ ತುಂಬ ಒಳ್ಳೆಯದು. ಪಾಲಕ್ ಆಗಿರ್ಬೋದು, ನಲ್ಲಿಕಾಯಿ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ತುಂಬ ಒಳ್ಳೆಯದು. ನಮಗೆ ಲೈಫಲ್ಲಿ ದಿನ ಕಳೆದಂಗೆಲ್ಲ ಮನಸ್ಸಿಗೆ ಒಂಥರ ಶಾಂತಿ ಬೇಕಾಗುತ್ತೆ, ಮತ್ತು ತಾಳ್ಮೆ ಬೇಕಾಗುತ್ತೆ, ಕೋಪ ಕಮ್ಮಿ ಮಾಡ್ಕೊಳ್ಳೋದು ಬೇಕಾಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಪರಿಸ್ಥಿತಿಗೆ ಹೊಂದ್ಕೊಳ್ಳೋ ಅಂತಹ ಗುಣ ಬೇಕಾಗುತ್ತೆ. ಅದೆಲ್ಲ ಸಿಗಬೇಕಂದ್ರೆ ಯೋಗ ಕಂಪಲ್ಸರಿ ಇರಬೇಕು ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ನನಗೆ ಕೆಲವೊಂದು ಕ್ವಶನ್ಗೆ ಆನ್ಸರ್ ಬೇಕಾದಾಗ ಈ ಥರ ಮೆಡಿಟೇಷನ್ನು, ಯೋಗ ಮಾಡ್ತೀನಿ ನಾನು. ಓಕೆ, ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ವಿಷಯ ಏನೂ ಇರಲಿಲ್ಲ, ಇದನ್ನು ಶೇರ್ ಮಾಡೋಣ, ಹೇಳ್ಕೊಳ್ಳೋಣ ಅಂತ ಹೇಳಿ ನಾನು ವಿಡಿಯೋ ಮಾಡಿದೆ. ನೋಡಿ, ನಾನು ಎಲ್ಲಿರ್ತೀನಿ ಅಲ್ಲಿ ಇವ್ರು ಬಂದು ಜಗಳ ಆಡಬೇಕು. ನಾನು ಎಲ್ಲಾದರೂ ಕೂತ್ಕೊಳ್ಳಿ, ಇವ್ರು ನನ್ನ ಮುಂದೆಲೇ ಜಗಳ ಮಾಡಬೇಕು. ನಾನು ಚೇರ್ ಮೇಲೆ ಜ್ಯೂಸ್ ಕುಡ್ಕೊಂಡು ಕೂತ್ಕೊಂಡಿದ್ರೆ ಇವ್ರು ನನ್ನ ಮುಂದೆನೇ ಬಂದು ಜಗಳ ಆಡ್ಕೊಂಡಿದ್ದಾರೆ. ಇವ್ರ ಜಗಳ ನೋಡೋಕ್ಕಾಗ್ದಿರ ಅವ್ರನ್ನ ಕರ್ಕೊಂಡು ಬಂದು ನಾನು ಏನಾದರೂ ಕೊಡ್ತೀನಿ ಅನ್ನೋದು ಅವರ ಏನು ಹೇಳ್ತಾರೆ, ಜಾಣ್ಮೆ, ಕಿಲಾಡಿತನ ಅವ್ರದ್ದು. ಓಕೆ, ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್ ಎಲ್ರಿಗೂ.